ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲದ ರಂಬೆ ಕೇಳೆ. ಹೊನ್ನಳ್ಳಿ ಒಳೆಯಾಗಿ ಹರಿದಿದ್ದಳೊಳಗೆ ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲದ ರಂಬೆ ಕೇಳೆ. ಏಪ್ರಿಲ್ 26 ಮತದಾನ ದಿನವಾಗಿ, ಏಪ್ರಿಲ್ 26 ಮತದಾನ ದಿನವಾಗಿ ತಪ್ಪದೆ ಎಲ್ಲರೂ ಮತದಾನ ಮಾಡಿರಿ. ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲದ ಗೊಂಬೆ ಕೇಳೆ. ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲದ ಗೊಂಬೆ ಕೇಳೆ. ದಾನ ದಾನಕ್ಕಿಂತ ಮತದಾನ ಶ್ರೇಷ್ಠ ದಾನ, ದಾನ ದಾನಕ್ಕಿಂತ ಮತದಾನ ಶ್ರೇಷ್ಠ ದಾನ. ಮರ್ಯಾದೆ ತಪ್ಪದೆ ಮತವನ್ನು ಹಾಕಿರಿ. ಕುಂಜರದ ಗೊಂಬೆ ಕೇಳೆ, ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲದ ರಂಬೆ ಕೇಳೆ. ಈ ಸಭೆಯನ್ನು ಉದ್ದೇಶಿಸಿ.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ರ ಅಂಗವಾಗಿ ಎಲ್ಲಿ ರಾಷ್ಟ್ರೀಯ ಸರಾಸರಿಗಿಂತ ಕಡಿಮೆ ಮತದಾನ ಆಗಿದೆ ಅಂತ 15 ಮತಗಟ್ಟೆಗಳಲ್ಲಿ ಬೀದಿ ನಾಟಕದ ಮೂಲಕ ಪ್ರಚಾರ ಮಾಡಬೇಕು ಅಂತೇಳಿ ಮಾನ್ಯ ಸಿಇಒ ಅವರು ಹಾಗೂ ಸ್ವೀಪ್ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಸಿಇಒ ಮೇಡಮ್ ಅವರವರು ಆದೇಶ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿನ ಕಲಾ ತಂಡದಿಂದ 15 ಮತಗಟ್ಟೆಗಳಲ್ಲಿ ಈ ಒಂದು ಬೀದಿ ನಾಟಕನ ಹಮ್ಮಿಕೊಂಡು ಕಡಿಮೆ ಮತದಾನ ಆಗಿರೋ ಕಡೆ ಜಾಗೃತಿ ಮೂಡಿಸಿ ಹೆಚ್ಚು ಮತದಾನ ಆಗುವಂತೆ ಮಾಡೋದಕ್ಕೆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ತಾಲೂಕ್ ಪಂಚಾಯತಿ ಸಭಾಂಗಣ, ತಾಲೂಕ್ ಪಂಚಾಯತಿ ಆವರಣದಲ್ಲಿ ಒಂದು ಚಾಲನೆಯನ್ನು ಕೊಟ್ಟಿದ್ದೀವಿ. ದಯಮಾಡಿ ಇದನ್ನ ಎಲ್ಲ ಕಡೆ 15 ಕಡೆ ಇದೆ, ಲಿಸ್ಟ್ ಕೊಡ್ತೀವಿ. ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಜಾವಗಲ್ಲು ಸೇರೋದ್ರಿಂದ ಜಾವಗಲ್ಲು ಹೋಬಳಿ, Javagallu government first grade college Javagallu, government lower primary school Dyamenahalli, ಆಮೇಲೆ ಗೌರ್ಮೆಂಟ್ ಲೋವರ್ ಪ್ರೈಮರಿ ಸ್ಕೂಲ್ ಹಳೆ ಕಲ್ಯಾಣಿ, ಮತ್ತು Pete Belur north, first grade college Javagallu, government PU college Arehalli, Divya convent Belur, ಗ್ರಾಮ panchayat office Arehalli, government higher primary school Angadihalli, ಗ್ರಾಮ panchayat office Bantenahalli, government higher primary school Haltore, government higher primary school Madighatta, government higher primary school Malagere, government primary school Kurubarahalli, government lower primary school Keralur. ಇದಿಷ್ಟು ಮತಗಟ್ಟೆಗಳಲ್ಲಿ ಅವರು ಬೀದಿ ನಾಟಕನ ಪ್ರದರ್ಶನ ಮಾಡಿದರು.